ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, Badukina Buttiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾವು ಯಾವಾಗಲೂ ತಂದೆ ತಾಯಿ ಮಕ್ಕಳು ಮಕ್ಕಳಿಗೋಸ್ಕರ ಎಲ್ಲವನ್ನೂ ಧಾರೆ ಎರಿತೀವಿ, ಏನು ಬೇಕಾದರೂ ಮಾಡೋದಕ್ಕೆ ತಯಾರಾಗಿರ್ತೀವಿ. ಬಟ್ ಯಾಕೋ ಮಗ ನಮ್ಮ ಮಾತು ಕೇಳ್ತಾ ಇಲ್ಲ, ಯಾಕೋ ಮಗಳು ನಮ್ಮ ಮಾತು ಕೇಳ್ತಿಲ್ಲ, ಏನು ಆಗಿದೆಯೋ ಗೊತ್ತಿಲ್ಲ, ಏನೋ ಒಂಥರ ಇರ್ತಾನೆ, ಯಾಕೋ ನಮ್ಮ ನರ್ಸಿಗೆ ಸರಿಯಾಗಿಲ್ಲ, ಎಲ್ಲಿ ಎಡವಟ್ಟಾಯ್ತೋ ಗೊತ್ತಿಲ್ಲ, ಏನು ಮಾಡೋದಕ್ಕೂ ತಯಾರಾಗಿದ್ದೀವಿ, ಆದರೂ ಮಗ ಮಾತು ಕೇಳ್ತಿಲ್ಲ, ಅಲ್ಲಿ ತೋರಿಸಿದ್ವಿ ಇಲ್ಲಿ ತೋರಿಸಿದ್ವಿ ಅಂತ ಗೊಣಗ್ತಾನೆ ಇರ್ತೀವಲ್ವ. ಅದಕ್ಕೊಂದು ಸೊಲ್ಯೂಷನ್ ಇದೆ, ಅದಕ್ಕೆ ಬಂದು ಇಲ್ಲಿ ಕೂತಿದ್ದೀನಿ. ಮಕ್ಕಳು ದೊಡ್ಡವರಾದ ಮೇಲೆ ನೀವು ಇದನ್ನೆಲ್ಲ ಮಾಡೋದಕ್ಕಿಂತ ಆ ಮಗುವನ್ನೇ ಸಂಸ್ಕಾರ ಕೊಟ್ಟು ಚೆನ್ನಾಗಿ ಬೆಳೆಸಿದರೆ ಏನಾಗುತ್ತೆ ಅನ್ನೋದೇ ಇವತ್ತಿನ ಎಪಿಸೋಡು. ಗರ್ಭ ಸಂಸ್ಕಾರ ಅನ್ನೋದೊಂದು ಪದ್ಧತಿ ಹಿಂದಿನಿಂದ ಇದೆ, ಇವತ್ತು ಕೂಡ ದೊಡ್ಡ ಮಟ್ಟದಲ್ಲಿ ಅದು ಬೆಳೀತಾ ಇದೆ. ಆ ವಿಷಯ ಮಾತಾಡೋದಕ್ಕೆ ಧಾರವಾಡದಲ್ಲಿ ಕೂತಿದ್ದೀನಿ. ಮಹೇಶ್ ಮಸಾಳ್ ಸರ್ ಆಲ್ರೆಡಿ ನಿಮಗೆ ಪರಿಚಯ ಇದ್ದಾರೆ. ಇವತ್ತು ವಿಶೇಷವಾಗಿ ಅವರ ಪತ್ನಿ ಪ್ರತಿಭಾ ಅವರು ವಿಸ್ತಾರ ಜಿಂದಗಿಯ ಎಮ್ ಡಿ ಕೂಡ ಹೌದು. ನಮಗೆಲ್ಲ ಈ ವಿಸ್ತಾರ ಜಿಂದಗಿ ನಾವೇನು ನೋಡಿದ್ದೀವಿ, ಪ್ರತಿ ಎಪಿಸೋಡಿಂದ ಅವರು ಜವಾಬ್ದಾರಿಗಳಿದೆ ಮತ್ತು ಅವ್ರ ಕೈ ಚಳಕ ಇದೆ. ಇವತ್ತು ಇನ್ನೂ ಒಂದು ಹೊಸದೊಂದು ನಮಗೆ ಪರಿಚಯ ಮಾಡಿಸ್ತಾ ಇದ್ದಾರೆ. ಗರ್ಭ ಸಂಸ್ಕಾರ ಅಂತ ಒಂದು ಹೊಸ ವಿಷಯಗಳೊಂದಿಗೆ ನಮ್ಮ ಮುಂದೆ ಬಂದಿದ್ದಾರೆ. ಬನ್ನಿ, ಇಬ್ಬರೂ ದಂಪತಿಗಳನ್ನ ಮಾತಾಡಿಸ್ತೀನಿ. ಈ ಸಂಚಿಕೆಗೆ ಕೊನೆವರೆಗೆ ನೋಡಿ, ಭಾಳ ಅದ್ಭುತವಾದ್ದು, ಎಲ್ಲಿ ಸಿಗಲಾರದ ಇನ್ಫಾರ್ಮೇಷನ್ ಈ ವಿಡಿಯೋನಲ್ಲಿದೆ. ಗಂಡ ಹೆಂಡತಿ ಮನೆ ಮುಂದೆ ಎಲ್ಲ ಕುತ್ಕೊಂಡು ಈ ಎಪಿಸೋಡನ್ನು ನೋಡಿ, ಯಾಕಂದರೆ ನಮ್ಮನ್ನೆಲ್ಲಿ ಇಂಥವನ್ನು ಹೇಳ್ಕೊಡೋರಿಲ್ಲ, ಸ್ಕೂಲು ಕಾಲೇಜಲ್ಲಂತೂ ಸಿಗೋದೇ ಇಲ್ಲ, ಇನ್ನೆಲ್ಲಿ ಸಿಗೋದಿಲ್ಲ. ಹಾಗಾಗಿ ವಿಶೇಷವಾಗಿ ಈ ಸಂಚಿಕೆಗೆ ತಮಗೆ ಸ್ವಾಗತ ಗೆಳೆಯರೇ. ಮೇಡಮ್ ನಮಸ್ತೆ.
ನಮಸ್ಕಾರ ಸರ್.
ಮೊದಲು ವೀಕ್ಷಕರಿಗೆ ತಮ್ಮ ಪರಿಚಯ ಆಗ್ಬಿಡ್ಲಿ.
ನಾನು ಪ್ರತಿಭಾ ಮಶಾಳ್ ಅಂತ ಹೇಳಿ, ಮಹೇಶ್ ಮಶಾಳ್ ಅವ್ರ ವೈಫು. ವಿಸ್ತಾರ್ ಜಿಂದಗಿನ ನಾನು ಮ್ಯಾನೇಜಿಂಗ್ ಡೈರೆಕ್ಟರ್ ಇದ್ದೀನಿ.
ವಿಸ್ತಾರ ಜಿಂದಗಿಯ ಹಿಂದೆ ಮಹಾಶಕ್ತಿ ನೀವು, ಬ್ಯಾಕ್ ಬೋನ್.
ಹಾಂ, ಬ್ಯಾಕ್ ಬೋನ್.
ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಅದು ಇಲ್ಲ ಅಂದರೆ ಹಿಂಗೆ ಬೆಳೆಯೋದಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ ಅಂತ.
ಹಾಂ,
ಒಂದು ಗೃಹಿಣಿಯಾಗಿ ಮತ್ತು ಸಂಸ್ಥೆ ಹೇಗೆ ನಡೆಸ್ತೀರಿ ಅಂತ?
ಅದೇನು ರೂಢಿ ಇದೆ ಸರ್, ರೂಢಿ ಆಗ್ಬಿಟ್ಟಿದೆ ಈಗ.
ಮನೆಯಲ್ಲಿ ಎಲ್ಲ ನಿಗಿಸ್ಕೊಂಡು ಮತ್ತೆ ಇಡೀ ಆಫೀಸಿಗೆ ಬಂದು ಒಂದು ಜವಾಬ್ದಾರಿ ಹೊತ್ಕೊಳ್ಳೋದು ಹೇಗೆ ಅದು ಟೈಮ್ ಮ್ಯಾನೇಜ್ ಹೇಗೆ ಮಾಡ್ತೀರಿ?
ಹಾಂ ಸರ್. ಏನು ಮನೇಲಿ ಹಾಗೆ ತುಂಬ ಕೆಲಸ ಇಲ್ಲ ಸರ್, ಎಲ್ಲ ಕೆಲಸ ಮಾಡೋಕ್ಕೆ ಕೆಲಸದವ್ರು ಇದ್ದಾರೆ.
ಹಾಂ ಹಾಂ
ಸೊ ಅಡುಗೆ ಒಂದು ಮಾಡೋದಿರತ್ತೆ, ಅದಷ್ಟು ಮಾಡಿಕೊಂಡು ಮಗಳನ್ನ ಸ್ಕೂಲ್ ಕಳಿಸಿ ಬಂದುಬಿಡ್ತೀನಿ ಸರ್ ಇಲ್ಲಿ.
ಹಾಂ ಓಕೆ ಹಾಂ ಹಾಂ ಹಾಂ
ಆಮೇಲೆ ಅವ್ರು ಬರೋದ್ರೊಳಗೆ ನಾನು ಮನೆಗೆ ಹೋಗಿರ್ತೀನಿ.
ಹಾಂ
ಮನೇಲೂ ಕೋಆಪ್ರೇಟಿವ್ ಇದ್ದಾರೆ, ನಮ್ಮ ಅತ್ತೆ ಇದ್ದಾರೆ, ನೋಡ್ಕೊಳ್ತಾರೆ.
ಹಾಂ ಹಾಂ ವಿಸ್ತಾರ ಜಿಂದಗಿ ಕಲ್ಪನೆ ನಿಮ್ದಾ ಸರ್ದ?
ಸೊ ನಡೆದಿದೆ ಸರ್. ಇಬ್ಬರದು ಅಂತ ಹೇಳಬೇಕು ಸರ್. ಸರ್ ಕಲ್ಪನೆ, ಅದನ್ನ ನಡ್ಸ್ಕೊಂಡು ಹೋಗ್ತಾ ಇರೋದು ನಾನು ಸರ್ ಅಂತ ಹೇಳಿ.
ಹಾಂ, ಕಲ್ಪನೆ ಅವ್ರಿಗೆ ಬಂತ.
ಹೌದು ಹೌದು
ಇವಾಗ ಅದ್ಭುತವಾದ ಯಶಸ್ಸು ಕಂಡಿದೆ ಮತ್ತು ಬೇಡಿಕೆ ಇದೆ.
ಹೌದು, ತುಂಬ
ಏನನ್ಸುತ್ತೆ?
ತುಂಬ ಖುಷಿ ಆಗುತ್ತೆ ಸರ್.
ಹ್ಞೂ ಹ್ಞೂ
ಫೀಡ್ಬ್ಯಾಕ್ ಎಲ್ಲ ಕೇಳಿದ ಮೇಲೆ ಫೋನ್ ಮಾಡ್ತಾರೆ, ತುಂಬ ಜನ ಫೋನ್ ಮಾಡ್ತಾರೆ ಕೋರ್ಸ್ ಮುಗಿದ್ಮೇಲೆ.
ಹ್ಞೂ
ನಮ್ದು ಫೋಕಸ್ಸು my child course ಇದೆ, ಅದು ಮುಗಿದ್ಮೇಲೆ ನಮ್ಗೆ ಫೋನ್ ಮಾಡ್ತಾರೆ.
ಹ್ಞೂ
ತುಂಬ ಖುಷಿ ಆಗುತ್ತೆ ಕೇಳಿ, ಚೇಂಜ್ ಆಗಿದ್ದೀವಿ ನಾವು, ತುಂಬ ಚೇಂಜ್ ಆಗ್ತಾ ಇದ್ದೀವಿ ಅಂತ ಹೇಳ್ತಾರೆ.
ಹ್ಞೂ ನಾವೆಲ್ಲ ಸೆಟ್ಲ್ ಆಗಿದ್ದೀವಿ, ಅದು ನಾವು ನೋಡೋ ಜಗತ್ತು ಬೇರೆ ಆಗಿದೆ ಅಂತ ಮಾತಾಡ್ತಿರ್ತಾರೆ.
ಹೌದು, ಹಾಂ ಹೇಳ್ತಿರ್ತಾರೆ. ಆಮೇಲೆ ಮೈ ಚೈಲ್ಡ್ದು ನನ್ನ ಮಗು ಕೋರ್ಸದನ್ನು ತುಂಬ ಪೇರೆಂಟ್ಸ್ ಕಾಲ್ ಮಾಡ್ತಾರೆ ಸರ್.
ಹ್ಞೂ
ಕಾಲ್ ಮಾಡಿ ಹೀಗಿದೆ ಅಂತ ನಮಗೆ ಹೇಳ್ತಾ ಇರ್ತಾರೆ, ನನ್ನ ಮಗು ಹೀಗಿದೆ ಹೀಗಿದೆ ಅಂತ ಹೇಳಿ. ನೀವು ಎಷ್ಟು ಕ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ, ನಾವು ಎಷ್ಟೋ ದುಡ್ಡು ಹಾಕಿ ಹೈಪರ್ ಆಕ್ಟಿವ್ ಚಿಲ್ಡ್ರನ್ಸ್ ಇದ್ರಂತೆ ಅವ್ರಿಗೆ, ಅವ್ರ ಮಕ್ಕಳು.
ಹ್ಞೂ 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 ಹ್ಞೂ
ಸೊ ಅವರು ತುಂಬ ಜನ ತುಂಬ ಕಡೆ ಡಾಕ್ಟರ್ ಹತ್ರ ಎಲ್ಲ ತೋರಿಸಿರೋನು ಇಷ್ಟು ಇನ್ಫಾರ್ಮೇಷನ್ ಸಿಗಲಿಲ್ಲ ನಮಗೆ.
ಹ್ಞೂ
ನಮ್ಮ ಟೈಮು ಹೋಯಿತು, ದುಡ್ಡು ಹೋಯಿತು. ಬಟ್ ಸರ್ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಎಷ್ಟು ಇದ್ರೊಳಗೆ ಹೇಳ್ಕೊಟ್ಟಿದ್ದಾರೆ, ಈಗ ಅದನ್ನು ನಾವು ಅಪ್ಲೈ ಮಾಡ್ತಾ ಇದ್ದೀವಿ, ನಮ್ಗೆ ತುಂಬ ರಿಸಲ್ಟ್ಸ್ ಬಂದಿದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಖುಷಿ ಅನ್ಸುತ್ತೆ ಸರ್ ಇದನ್ನು ಕೇಳಿ.
ಓಕೆ, ಅದ್ಭುತ. ನಮಗೆ ರೋಮಾಂಚನ ಆಗುತ್ತೆ ಅವ್ರ ಪ್ರತಿ ಪಾಠಗಳು, ಪ್ರತಿ ಮಾತು ಎಲ್ಲವೂ. ಆ್ಯಕ್ಚುಲಿ ಮನೆಯಲ್ಲಿ ಹೇಗೆ ಸರ್ ಅವ್ರು ಇಲ್ದಾಗ ಅದಕ್ಕೆ ಮಾತಾಡ್ಕೊಂಬಿಡೋಣ.
ಹಾಂ, ಹೀಗೆ ಇರ್ತಾರೆ ಸರ್ ಅವರು, ತುಂಬ ಜಾಲಿಯಾಗಿರ್ತಾರೆ ಸರ್ ಅವರು.
ಹೌದಾ?
ಹಾಂ, ಸೀರಿಯಸ್ ಇಲ್ಲ ಸರ್, ಇಲ್ಲ ಏ ಇಲ್ಲ ಸರ್.
ಸೀರಿಯಸ್ ಅಂತ ಏನಿಲ್ಲ, ಮಾಸ್ಟರ್ ಥರ ಇರ್ತಾರ ಮನ್ಯಾಗ ಅಥವಾ? ಹಾಂ,
ಹಾಂ, ತುಂಬ ಚೆನ್ನಾಗಿ, ತುಂಬ ಲವ್ಲಿ ಆಗಿರ್ತಾರೆ ಸರ್.
ಹೌದಾ?
ಸೊ ಹಾಂ,
ಹಾಂ ಹಾಂ ಹಾಂ. ಮಕ್ಕಳು ಎಷ್ಟು ಜನ ಮೇಡಮ್?
ನನಗೆ ಇಬ್ಬರು ಮಕ್ಕಳಿದ್ದಾರೆ ಸರ್.
ಹ್ಞೂ
ಒಬ್ಬನು ಈಗ ಹದಿನೆಂಟು ವರ್ಷ ಅವನಿಗೆ, ಅವನು ಈಗ ಸೈಕಾಲಜಿ ಮಾಡ್ತಾ ಇದ್ದಾನೆ, ಬೆಂಗಳೂರಲ್ಲಿದ್ದಾನೆ.
ಹ್ಞೂ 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 ಹ್ಞೂ
ನನಗೆ ಎರಡನೇ ಅವಳ ಮಗಳು, ಅವಳು ಈಗ ಅವಳಿಗೆ ಹತ್ತು ವರ್ ಎಂಟು ವರ್ಷ.
ಹ್ಞೂ ಹ್ಞೂ ಹ್ಞೂ
ಸೊ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಳೆ, ಓದ್ತಾ ಇದ್ದಾಳೆ ಸರ್. ಸೊ ಇದು ನಮ್ಮ ಎರಡನೇ ಮಗಳು ಅಂದರೆ ಅದು ನಾವು ಷೋಡಶ ಸಂಸ್ಕಾರ ಅಂಥೇಳಿ ಒಂದು ನಾವು ಕೇಳ್ಕೊಂಡ್ವಿ ಸರ್. ಷೋಡಶ ಗೊತ್ತಾಯ್ತು ನಮಗೆ.
ಹಾಂ
ಸೊ ಅದೇನಿರ್ಬೋದು ಅಂತ ನೋಡ್ತಾ ಹೋದ್ವಿ. ಅದರೊಳಗೆ ಗರ್ಭ ಸಂಸ್ಕಾರ ಅಂತಲೂ ಒಂದು ಬರುತ್ತೆ.
ಹಾಂ
ಸೊ ಅದ್ರ ಬೇಸ್ ಮೇಲೆ ನಾವು ಇನ್ನೊಂದು ಮಗುನ ಮಾಡ್ಕೊಳ್ಳೋಣ ಅಂಥೇಳಿ ಡಿಸೈಡ್ ಮಾಡಿ, ನನ್ಗೆ ಯಾವಾಗ ಆ ಟೈಮಲ್ಲಿ ಎಷ್ಟು ಗೊತ್ತಿತ್ತು ಅದ್ರ ಬೇಸ್ ಮೇಲೆ ನಾನು ಇದು ನನ್ನ ಎರಡನೇ ಮಗುನ ಇದನ್ನ ಮಾಡಿದ್ದು ಸರ್, ಕ್ಯಾರಿ.
ಹಾಂ ಏನದು ಈಗ ಒಂದನೇ ಮಗು ಆಗಿತ್ತು, ಎಲ್ಲ ಆಯಿತು, ಅದು ಏನು ಆ್ಯಕ್ಚುಲಿ ಏನು ಪ್ರೊಸೆಸ್ ಅದು ಗರ್ಭ ಸಂಸಾರ ಅಂದರೆ? ಏ
ಅಂದರೆ ಮಗು ಗರ್ಭದಲ್ಲಿ ಇರ್ಬೇಕಾದ್ರೇ, ಅಂದರೆ ಪಾಪು ಇನ್ನು ಬೆಳೀತಿರ್ಬೇಕಾದ್ರೇ ಸೊ ಸಂ ಭ್ರೂಣಕ್ಕೆ ಸಂಸ್ಕಾರ ಕೊಡ್ತಾರೆ, ಅದಕ್ಕೆ ಗರ್ಭ ಸಂಸ್ಕಾರ ಅಂತಂತಾರೆ.
ಹಾಂ
ಅಂದರೆ ಮಗುನ ಓವರಾಲ್ ಸಮಗ್ರವಾಗಿ ಮಗುನ ಹೇಗೆ ಬೆಳೆಸ್ಬೇಕು ಅಂತ ಹೇಳೋದೇ ಗರ್ಭ ಸಂಸ್ಕಾರ. ಗರ್ಭಾವತಿ ಏನಿರ್ತಾರೆ ಅವರು ಮಾನಸಿಕವಾಗಿ, ಶಾರೀರಿಕವಾಗಿ, ಆಧ್ಯಾತ್ಮಿಕವಾಗಿ ಅವರು ಒಳ್ಳೆ ಸ್ಥಿತಿಯಲ್ಲಿ ಇರಬೇಕು ಯಾವಾಗ ಅವರು ಪ್ರೆಗ್ನೆಂಟ್ ಇರ್ತಾರೆ ಅವಾಗ.
ಓಕೆ, ಹಾಂ, ಓಕೆ.
ಸೊ ಅದಕ್ಕೆ ನಾವು ಗರ್ಭ ಸಂಸ್ಕಾರ ಅಂತ ಹೇಳ್ತೀವಿ.
ಇದು ಯಾವಾಗ ಶುರುವಾಗಿದ್ದು ಮೇಡಮ್? ಇದು ಮೊದಲಿಂದ ಇತ್ತಾ ಪಾರಂಪರಿಕ?
ಇದು ವೇದ ಕಾಲದಿಂದನೇ ಇದೆ ಸರ್. ವೇದದಲ್ಲೆಲ್ಲ ಇದ್ರ ಬಗ್ಗೆ, ವೇದ ಉಪನಿಷತ್ ಬಗ್ಗೆ ಇದ್ರ ಬಗ್ಗೆ ಇದೆ ಇನ್ಫಾರ್ಮೇಶನು.
ಹ್ಞೂ
ಬಟ್ ನಮ್ಗೇನಾಗಿದೆ ಅಂತಂದ್ರೆ ಇನ್ ಟ್ರಾನ್ಸ್ಫಾರ್ಮೇಶನು ಈ ಇನ್ಫಾರ್ಮೇಶನ್ ನಮ್ಮಿಂದ ದೂರ ಹೋಗ್ಬಿಟ್ಟಿದೆ ಸರ್ ಮಧ್ಯದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮಗೆ ಈಗ ನಮ್ಗೆ ಗೊತ್ತಿಲ್ಲ, ಆದರೆ ಇದನ್ನ ನಮ್ಮನ್ನ ನಮ್ದು ಏನಿದೆ ಇದನ್ನೆಲ್ಲ ವೇದಗಳನ್ನೆಲ್ಲ ಬೇರೆ ದೇಶದಲ್ಲಿ ತಗೊಂಡು ಹೋಗಿ ಅವರೆಲ್ಲ ಅದನ್ನ ಅಪ್ಲೈ ಮಾಡ್ತಾ ಇದ್ದಾರೆ ಸರ್.
ಹ್ಞೂ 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 ಹ್ಞೂ
ಸೊ ಅವ್ರಿಗೂ ರಿಸಲ್ಟ್ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ
ಆಮೇಲೆ ನಮಗೂ ಕೆಲವೊಬ್ರಿಗೆ ಗೊತ್ತಿದೆ ಅಷ್ಟೇ, ಎಲ್ಲರಿಗೂ ಗೊತ್ತಿಲ್ಲ ಈಗ. ಬಟ್ ಈಗ ಅವೇರ್ನೆಸ್ ಬಂದಿರೋದ್ರಿಂದ ಈಗ ತುಂಬ ಜನಕ್ಕೆ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ
ಇಲ್ಲ ಅಂತಂದ್ರೆ ಮೊದ್ಲು ಏನಾಗ್ತಿತ್ತು ಅಂತಂದ್ರೆ ಒಂದು ಮಗುನ್ ಪಡೆಯೋದು ಅಂದ್ರೆ ಒಂದು ನಾರ್ಮಲ್ ಪ್ರೊಸೆಸ್ ಆಗ್ಬಿಟ್ಟಿತ್ತು ಅದು.
ಹಾಂ ಈಗಲೂ ಸುಮಾರು ಜನಕ್ಕೆ ಹಾಗೆ ಇದೆ ಅದು.
ಸೊ ಹಾ ಸರ್, ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಇದೆ ಹೀಗೂ ಮಾಡ್ಬೋದು ಅಂತ ಹೇಳಿ.
ಆ ಮಾಡೋದ್ರಿಂದ ಹೇಗಾಗುತ್ತೆ? ಏನು ಏನು ಏನು
ಈಗ ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ ಸರ್. ಕುಂಬಾರ ಮಡಿಕೆ ಮಾಡಿದ್ಮೇಲೆ ನಂಗೆ ಮಡಿಕೆ ಬೇಡ, ನನಗೆ ಬೇರೆ ಪಾತ್ರೆ ಬೇಕಿತ್ತು ಅಂತಂತಂದ್ರೆ ಅದ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಆಲ್ರೆಡಿ ಮಾಡಾಗಿದೆ ಈಗೆಲ್ಲ.
ಓಕೆ
ಬಟ್ ಅದು ಮಣ್ಣಿದ್ದಾಗ್ಲೇ ಅವ್ನು ಡಿಸೈಡ್ ಮಾಡಿದ್ರೆ, ನಂಗೆ ಹೀಗ್ ಬೇಕು ಹೀಗ್ ಬೇಕು ಅಂತ ಡಿಸೈಡ್ ಮಾಡಿ ಮಾಡಿದ್ರೆ ಅವ್ನಿಗೆ ಹೇಗ್ ಬೇಕೋ ಅದೇ ಟೈಪ್ ರೆಡಿ ಆಗತ್ತೆ.
ಓಕೆ
ಸೊ ಈಗ ಮಗುನ ನೀವು ಬೆಳ್ ಮಗು ಹುಟ್ಟಿದ ಮೇಲೆ ಮಗು ಹಾಗಿಲ್ಲ, ಓದ್ತಾ ಇಲ್ಲ, ಅದ್ ಮಾಡ್ತಾ ಇದೆ, ಹೀಗಿದೆ ಅಂತ ಹೇಳಿ ಆಮೇಲೆ ಟ್ಯೂಷನ್ ಹಾಕೋದು, ಆಮೇಲೆ ನೀವು ಅಲ್ಲಿ ಕ್ಲಾಸಿಗೆ ಕಳಿಸಿ ಇಲ್ಲಿ ಕ್ಲಾಸಿಗೆ ಕಳಿಸಿ ಹೊಡೆದು ಬೈ ಬೈದು ನೀವು ಹೇಳೋಕ್ಕಿಂತ ಮಗುವನ್ನ ಹುಟ್ಟೋಕ್ಕಿಂತ ಮುಂಚೆನೆ ಗರ್ಭದಲ್ಲಿ ಇರ್ಬೇಕಾದ್ರೆ ಇನ್ನೊಂದೇನ್ ಹೇಳ್ತಾರೆ ಅಂತಂತಂದ್ರೆ, ಮಗು ತಾಯಿ ಗರ್ಭದಲ್ಲಿ ಇರ್ಬೇಕಾದ್ರೆ ಮ- ಮಗುವಿನ ಆ, ಮೆದುಳಿನ ಬೆಳವಣಿಗೆ ಎಂಬತ್ತು ಪರ್ಸೆಂಟು ಬ್ರೈನ್ ಒಳಗೆ ಮ- ತಾಯಿಯ ಗರ್ಭದಲ್ಲಿ ಇರ್ಬೇಕಾದ್ರೇನೆ ಆಗತ್ತೆ ಅಂತ ಹೇಳ್ತಾರೆ.
ಹ್ಮ್
ಸೊ ಆವಾಗ ನಾವು ಅದಕ್ಕೆ ಏನಾದ್ರೂ ಇನ್ಫಾರ್ಮೇಶನ್ ಕೊಡ್ಬೇಕಾ, ಅದೆಲ್ಲ ರೆಡಿ ಆದ್ಮೇಲೆ ಕೊಡ್ಬೇಕಾ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಮಗು ಗರ್ಭದಲ್ಲಿ ಇರ್ಬೇಕಾದ್ರೇನೆ ತಾಯಿ ಮೊದ್ಲೆಲ್ಲ ಹೇಳ್ತಾ ಇದ್ರು, ತಾಯಿ ತುಂಬಾ ಆಕ್ಟಿವ್ ಇರ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ಕೆಲವೊಂದು ಪುರಾಣ ಪಾಠಗಳನ್ನು ಓದ್ಕೋಬೇಕು, ನಗ್ ಖುಷಿ ಇರ್ಬೇಕು, ಎಲ್ಲ ತಿನ್ಬೇಕು ಅಂತ ಹೇಳ್ತಾ ಇದ್ರು.
ಹ್ಮ್
ಅದ್ರ ಹಿಂದಿನ ತಾತ್ಪರ್ಯ ಏನು ಅಂತಂದ್ರೆ, ತಾಯಿ ಹೇಗಿರ್ತಾಳೆ ಮನಸ್ಥಿತಿ, ತಾಯಿ ಮನಸ್ಥಿತಿ ಹೇಗಿರುತ್ತೆ ಹಾಗೆ ಮಗುವಿನ ಮನಸ್ಥಿತಿ ಆಗ್ತಾ ಇರ್ತದೆ, ರೆಡಿ ಆಗ್ತಾ ಇರುತ್ತೆ. ತಾಯಿ ಏನ್ ನೋಡ್ತಾಳೆ, ಏನ್ ಕೇಳ್ತಾಳೆ, ಏನ್ ಮಾಡ್ತಾಳೆ, ಏನ್ ಅವಳಿಗೆ ಫೀಲಿಂಗ್ ಇರುತ್ತೆ, ಏನ್ ಭಾವನೆಗಳಿರುತ್ತೆ, ಅದೆಲ್ಲ ಮಗುವಿನ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಅದು ಈಗ ಗೊತ್ತಿಲ್ಲ ನಮ್ಗೆ, ಹೀಗಾಗಿದೆ ಅಂತ ನಮಗ್ ಗೊತ್ತಾಗೋದಿಲ್ಲ. ಬಟ್ ಆಮೇಲೆ ಈಗ ನಮ್ ನಮ್ಮ ಮಗು ನಮ್ಮ ಕೋರ್ಸಲ್ಲಿ ಇದೆ ಅಲ್ಲ, ಅವಾಗ ಹೇಳ್ತಿರ್ತಾರೆ ಅವರು ಹೀಗೀಗಿದೆ ಅಂತ ಹೇಳಿ. ಅವಾಗ ಏನಾದ್ರೂ ನಾವು ಕೇಳಿದ್ರೆ ಒಂಚೂರು, ಮಗು ಗರ್ಭದಲ್ಲಿದ್ದಾಗ ತಾಯಿ ಹೇಗಿದ್ಲು, ಏನಾಗಿದ್ರು ಆಗಿತ್ತಾ ಅಂತ ಕೇಳಿದ್ರೆ, ಹೌದು ಈಗೊಂದು ಇನ್ಸಿಡೆಂಟ್ ಆಗಿತ್ತು, ಅದಕ್ಕೆ ಮಗುಗೆ ಅದು ಟ್ರಾನ್ಸ್ಫರ್ ಆಗ್ಬಿಟ್ಟಿರತ್ತೆ. ಅದು ಮಗು ತಾಯಿ ಒಂದ್ ಸ್ವಲ್ಪ ಡಿಪ್ರೆಷನ್ಗೆ ಹೋಗಿದ್ರೆ ಅಥವಾ ತಾಯಿಗೆ ಏನಾದ್ರೂ ಒಂದು ಫೀಲಿಂಗ್ ಆಗಿದ್ರೆ ಮಗುವಿನ ಮೇಲೆ ಪರಿಣಾಮ ಬಿದ್ದಿರತ್ತೆ.
ಹ್ಮ್ ಹ್ಮ್ ಅದು ಮಗು ಮೇಲೂ ಪರಿಣಾಮ
ಅದ್ ಮುಂದೆ ಹೋದ್ಮೇಲೆ ನಮಗ್ ಗೊತ್ತಾಗತ್ತೆ, ಸೊ ಹೀಗಾಗಿತ್ತು ಅಂತ ಹೇಳಿ. ಸೊ ಇದು ಅವೇರ್ನೆಸ್ ನಾವು ಮೊದ್ಲೇ ಕೊಟ್ಬಿಟ್ರೆ ಸೊ ಅದು ಹುಟ್ಟೋ ಮಗು ಚೆನ್ನಾಗಿ ಹುಟ್ಟುತ್ತೆ.
ಹ್ಮ್
ಈಗಿರೋರು ಒಂದೇ ಮಗು ಸಾಕು ಅಂತ ಹೇಳ್ತೀವಿ ನಾವು, ಹೌದಾ? ಸೊ ಅದಕ್ಕೆ ಆ ಒಂದೇ ಮಗುನ ಚೆನ್ನಾಗಿ ಬೆಳೆಸ್ಬೇಕು ಅಂತ, ಚೆನ್ನಾಗಿ ಹುಟ್ಟಿಸ್ಬೇಕು ಅಂತ ನಂದೊಂದು ಉದ್ದೇಶ.
ಓಕೆ, ಇದೇನು ಡಾಕ್ಟರ್ ನೋಡ್ತಾರ ಇದೆಲ್ಲ ಅಥವಾ ಏನಿದೆ ಆ್ಯಕ್ಚುಲಿ?
ಡಾಕ್ಟರ್ ಅಂತಂದ್ರೆ ಅವ್ರು ಬರೀ ಫಿಸಿಕಲಿ ಅಥವಾ ಇದನ್ನಷ್ಟೇ ನೋಡ್ತಾರೆ. ಭಾವನಾತ್ಮಕವಾಗಿ ತಾಯಿಗೆ ಏನಾಗ್ತಾ ಇದೆ, ಹೇಗಿರ್ಬೇಕು ತಾಯಿ, ಅದನ್ನ ಡಾಕ್ಟರ್ಗೆ ಹೇಳಕ್ಕಾಗಲ್ಲ.
ಹ್ಮ್
ಅವ್ರಿಗೆ ಅಷ್ಟು ಟೈಮೂ ಇಲ್ಲ ಡಾಕ್ಟರ್ಗೆ, ಯಾಕಂದ್ರೆ ಅವ್ರ ಪೇಷಂಟ್ಸ್ ತುಂಬಾ ಜನ ಆಗಿಬಿಟ್ಟಿರ್ತಾರೆ.
ಹ್ಮ್
ಫಿಸಿಕಲ್ ಏನಾದರೂ ಪ್ರಾಬ್ಲಮ್ ಇದೆ ಅಂತಂದ್ರೆ, ನಾನೇನ್ ಹೇಳ್ತಾ ಇದ್ದೀನಿ, ಫಿಸಿಕಲಿ ನೀವು ಡಾಕ್ಟರ್ ಹತ್ರ ಹೋಗ್ಬಾರ್ದು ಅಂತಲ್ಲ. ಗರ್ಭ ಸಂಸ್ಕಾರ ತಗೊಂಡಿದ್ದೀರಿ ಅಂತಂದ್ರೆ ನೀವು ಡಾಕ್ಟರ್ ಹತ್ರ ಹೋಗ್ಬಾರ್ದು ಅಂತಲ್ಲ, ಅದು ಇರುತ್ತೆ.
ಹ್ಮ್
ಬಟ್ ಮಗುವಿನ ಮಾನಸಿಕವಾಗಿ ಮಗುನ ಹೇಗೆ ಬೆಳೆಸ್ತೀರಿ ನೀವು?
ಹ್ಮ್
ಆಧ್ಯಾತ್ಮಿಕವಾಗಿ ಮಗು ಚೆನ್ನಾಗಿರ್ಬೇಕು, ಹೌದಾ? ಚೆನ್ನಾ ಮಗು ನಾವ್ ಏನಂತೀವಿ, ನೀನು ಒಳ್ಳೆಯವನಾಗಿರು ಒಳ್ಳೆಯವನಾಗಿರು ಅಂತ ಹೇಳ್ತೀವಿ. ಆಮೇಲೆ ಸಂಸ್ಕಾರ ಕೊಡಬೇಕು ಅಂತ ಹೇಳ್ತೀವಿ ಮಗುವಿಗೆ. ಆ ಸಂಸ್ಕಾರ ಯಾವಾಗ ಕೊಡ್ತೀವಿ ನಾವು?
ಅದು ನಮ್ಮ ಎನ್ವಿರಾನ್ಮೆಂಟಲ್ಲಿ ಇರ್ಬೇಕು ಫಸ್ಟು. ತಂದೆ ತಾಯಿಗಳು ಹಾಗಿರ್ಬೇಕು, ಅದನ್ನ ನೋಡಿ ಮಗುಗೆ ಬರುತ್ತೆ. ಇಲ್ಲ ಅಂತಂತಂದ್ರೆ ಮಗುಗೆ ನನಗೆ ಹೀಗೆ ಸಂಸ್ಕಾರ ಬೇಕು ಅಂತ ನಾನು ಡಿಸೈಡ್ ಮಾಡಿದರೆ ಆವಾಗಲೇ ತಾಯಿ ಅದ್ರ ಮೇಲೆ ಇದನ್ನ ಮಾಡಿ ಟ್ರೈನಿಂಗ್ ಕೊಟ್ಟರೆ ಆ ಮಗುನ ಹುಟ್ಟೋ ಮಗುನು ಚೆನ್ನಾಗೇ ಇರುತ್ತೆ.
ಒಂದು ಅದ್ಭುತವಾದ ಡಿಸ್ಕಷನ್ ಕೂತಿದ್ದೀವಿ.
ಹಾಂ
ಈಗ ಒಂದು ಪ್ರಶ್ನೆ ಬಂತು, ಮೇಡಮ್ ಹೇಳ್ತಿದ್ರು ಎರಡನೇ ಮಗುಗೆ ನಾವು ಸಂಸ್ಕಾರ ತಗೊಂಡ್ವಿ ಅಂತ ಹೇಳ್ಬಿಟ್ಟು, ಒಂದನೇ ಮಗುಗೆ ಏನು ತಗೊಂಡಿರ್ಲಿಲ್ಲ ನೀವು?
ಹಾಂ ಹಾಂ ಸೊ ಒಂದನೇ ಮಗುಗೆ ಆ ಸಂಸ್ಕಾರ ಕೊಟ್ಟಿದ್ವಿ, ಹೌದಾ? ಇವತ್ತು ಅವನು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾನೆ, ಅವನು ಒಂದು ಗುರು ಪರಂಪರೆಯಲ್ಲಿದ್ದಾನೆ. ಬಟ್ ಏನು ಈ ಡೀಪಾಗಿ ಅಭ್ಯಾಸ ಮಾಡಿದ್ದಿಲ್ಲ ನಾವು ಅದನ್ನ. ಇದು ರಿಯಲಿ ಏನಿದೆ ಅಂತ, ಗರ್ಭ ಸಂಸ್ಕಾರ ಏನಿದೆ ಅಂತ ಕಂಪ್ಲೀಟಾಗಿ ತಿಳ್ಕೊಂಡಿದ್ದಿಲ್ಲ. ಬಟ್ ಅನ್ನೋಯಿಂಗ್ಲಿ ಗರ್ಭ ಸಂಸ್ಕಾರದಲ್ಲಿ ಏನೇನು ಮಾಡಬೇಕಿತ್ತು ಅದನ್ನೆಲ್ಲ ಮಾಡಿಬಿಟ್ಟಿದ್ವಿ ಅಲ್ಲಿ. ಹ್ಮ್ ಯಾಕಂದ್ರೆ ಪ್ರತಿಭಾ ಬೇಸಿಕಲಿ ಬಹಳ ಆಧ್ಯಾತ್ಮಿಕ ಜೀವಿ ಒಂದು. ಹ್ಮ್ ಅವಳು ಚಾಂಟಿಂಗ್ ಮಾಡೋದು, ಆ ಒಂದು ಮನಸ್ಸಿನ ಸ್ಥಿತಿಯಲ್ಲಿರೋದು, ಧ್ಯಾನ ಮಾಡೋದು, ಯೋಗ ಮಾಡೋದು, ಅವಳ ಒಂದು ಅದು ಜೀವನದ ಒಂದು ಭಾಗ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಮೊದಲ ಮಗುಗೂ ಆ ಸಂಸ್ಕಾರಗಳು ಬಂದೇ ಬಂದಿದ್ದಾವೆ. ಅದಾದ್ಮೇಲೆ ಅವನದೇನೋ ಆ ಆತ್ಮ, ಯಾಕಂದ್ರೆ ಸರ್ ಈ ಮಕ್ಕಳು ನಮ್ಮ ಮಕ್ಕಳು ಅಂತೀವಲ್ಲ, ಅದೇ ದೊಡ್ಡ ತಪ್ಪು. ಅದೊಂದು ಆತ್ಮ, ಹೌದಾ? ನಮ್ಮಿಂದ ಅದು ಹೊರಗಡೆ ಜಗತ್ತಿಗೆ ಬಂದಿದೆ ಅಷ್ಟೇ, ಹೌದಾ? ಹ್ಞೂ ಸೊ ಅದರದ್ದೇ ಆದ ಒಂದು ಸಂಸ್ಕಾರ ಇದ್ದನೂ ಇರುತ್ತೆ. ಅದಕ್ಕೆ ಅವನಿಗೆ ಪೂರ್ಣಜ್ಗೆ ಅವನು ಒಳ್ಳೆಯ ಸಂಸ್ಕಾರದಲ್ಲಿ ಬೆಳೆದ. ಮನೆ ವಾತಾವರಣ ಹಂಗಿತ್ತು, ನಮ್ಮಪ್ಪ ನಮ್ಮಮ್ಮ, ಅತ್ತೆ ಮಾಮ, ರೈಟ್, ಪ್ರತಿಭಾ, ಒಳ್ಳೆ ಸಂಸ್ಕಾರದಲ್ಲಿ ಬೆಳೆದ. ಕೊನೆಗೆ ಅವನಿಗೂ ಇನ್ನೂ ಒಂದು ಅಡ್ವಾಂಟೇಜ್ ಏನಾಯಿತು ಅಂದರೆ, ನಮ್ಮ ಗುರುಗಳು ಆಧ್ಯಾತ್ಮ ಗುರುಗಳು ಏನಿದ್ದಾರೆ ಶ್ರೀ ಎಂ ಅಂಥೇಳಿ, ಅವರ ಒಂದು ಸ್ಕೂಲಿನಲ್ಲಿ ಆ ಒಂದು ಪರಂಪರೆಯಲ್ಲಿ ಅವನಿಗೆ ಓದಲಿಕ್ಕೆ ಅವಕಾಶ ಸಿಕ್ತು. ಅದು ಅವ್ರದ್ದೇ ಚಾಯ್ಸ್, ಅವನದೇ ಚಾಯ್ಸು. ಯಾಕಂದರೆ ನಮ್ಮ ಗುರುಗಳು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ ನಡೀತಾ ಇದ್ರು, ವಾಕ್ ಆಫ್ ಹೋಪ್ ಅಂಥೇಳಿ ಒಂದು ಹಾರ್ಮೋನಿ ತರಬೇಕು ಅಂಥೇಳಿ ನಡೀತಾ ಇದ್ರು. ನಡೆದು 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 ಅಷ್ಟು ಏಳು ಸಾವಿರದ ಐದುನೂರು ಕಿಲೋಮೀಟರ್ಗಳು ನಡೆದ್ರು. ಆವಾಗ ಕರ್ನಾಟಕದಲ್ಲಿ ಬಂದಾಗ ಇವು ನನ್ನ ಮಗ ಅನ್ನೋ ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲ, ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದ, ಫಿಫ್ತ್ ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದ. ಆವಾಗ ಅವರು ಇಲ್ಲಿ ನಡೆದು, ಅವನು ಇಲ್ಲಿಂದ ನಾವು ನಾಲ್ಕುನೂರು ಕಿಲೋಮೀಟರ್ ನಡೆದ್ವಿ ಇಲ್ಲಿಂದ, ಅವ್ರ ಜೊತೆ ಭಾಳ ಇದ್ವಿ. ಬಟ್ ಕರ್ನಾಟಕದಲ್ಲಿ ಕರ್ನಾಟಕ ಟು ಮಹಾರಾಷ್ಟ್ರ ಮುಟ್ಬೇಕಾದ್ರೆ ನಾಲ್ಕುನೂರು ಕಿಲೋಮೀಟ್ರ್. ಅದರಲ್ಲಿ ಆ ವಯಸ್ಸಿನಲ್ಲೇ ಆ ಹುಡುಗ ಒಂದು ನೂರು ಕಿಲೋಮೀಟರ್ ನಡೆದ್ಬಿಟ್ಟ ಅವ್ರ ಜೊತೆ.
ಹ್ಮ್
ಅವ್ರ ಕಾರ್ನಲ್ಲೇ ಇರೋದು, ಅವ್ರ ಜೊತೆ ಓಡಾಡೋದು. ಕೊನೆಗೆ ಏನಾಯ್ತು ಏನೋ ಗುರುಗಳಿಗೂ ಅನ್ನಿಸ್ತು, ಇಂಥ ಹುಡುಗ ನಮ್ಮ ಸ್ಕೂಲ್ನಲ್ಲಿ ಇರಬೇಕು ಅಂತ ಹೇಳಿ. ಯೂಸಲಿ ಹೇಳೋದಿಲ್ಲ ಅವರು, ಹೇಳಿದರು. ಆ ಹುಡುಗನಿಗೂ ಆ ವಯಸ್ಸಿಗೆ ಇಲ್ಲಪ್ಪ ನಾನು ನಾನು ಸರ್ ಸ್ಕೂಲ್ಗೆ ಹೋಗ್ತೇನೆ. ಕೊನೆಗೆ ಅವನು ಆಂಧ್ರ ಪ್ರದೇಶದಲ್ಲಿ ಮದನಪಲ್ಲಿಯಲ್ಲಿ ಪೀಪಲ್ ಗ್ರೂ ಸ್ಕೂಲ್ ಅಂತಿದೆ, ಅಲ್ಲಿ ಅವನು ಹೋಗಿ ತನ್ನ ಅಧ್ಯಯನ ಮಾಡಿದ. ಸೊ ಸಂಸ್ಕಾರ ಅವನಿಗೂ ಕಂಪ್ಲೀಟ್ ಆಗಿದೆ.
ಹಾಗೆ.